ಮಾನ್ಯ ಮುಖ್ಯಮಂತ್ರಿಗಳು ತಾನು ಏನ್ ಮಾಡ್ತಾ ಇದ್ದೀನಿ, ತನ್ನ ಕಚೇರಿ ಏನ್ ಮಾಡ್ತಾ ಇದೆ, ತನ್ನ ಪತ್ರ, ತನ್ನ ಪತ್ನಿಯವರ ಪತ್ರ, 14 ಸೈಟ್ಗಳು, ತನ್ನದೇ ಆಗಿರ್ತಕ್ಕಂಥ 14 ಸೈಟ್ಗಳ ಬಗ್ಗೆ ವಿವರ ಗೊತ್ತಿಲ್ಲ ಅಂತ ಹೇಳಿದ್ರೆ ಇನ್ನು ಸರ್ಕಾರದ ಬಗ್ಗೆ ಗೊತ್ತಿದೆಯಾ ಇವರಿಗೆ? ಆದ್ರಿಂದ ಅರಳೋ ಮರಳೋ ಅನ್ನುವಂಥದ್ರಲ್ಲಿ ಮುಖ್ಯಮಂತ್ರಿಗಳು ಒದ್ದಾಡ್ತಾ ಇದ್ದಾರೆ. ಹಾಗಾಗಿ 14 ಸೈಟ್ಗಳ ಬಗ್ಗೆ ಪಾರ್ವತಿ ಅವರು ಪತ್ರ ಬರೆದಿಯಾರಲ್ಲ, ಇದ್ರ ಬಗ್ಗೆ ಸರಿಯಾದ ಉತ್ತರವನ್ನು ಇದುವರೆಗೂ ಕೂಡ ಕರ್ನಾಟಕದ ಜನತೆಗೆ ಕೊಟ್ಟಿಲ್ಲ. ಪತ್ರ ಬರ್ದಿಯಾರಲ್ಲ ಅವರು ಪಾರ್ವತಿ ಅವರು, ಈಗ ಉದಾಹರಣೆಗೆ ಕೃಷಿ ಭೂಮಿ, ಇದಕ್ಕೆ ಸಮಾನಾಂತರವಾಗಿ 14 ಸೈಟ್ಗಳನ್ನು ಕೊಡಿ ಅನ್ನುವಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ಪತ್ರ ಇದೆ. 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಆಮೇಲೆ ಈ ಪತ್ರ ಹೋದ ಮೇಲೇನೆ ಅದು ಸಿಕ್ಕಿದ್ದು. ಆದ್ರಿಂದ ಈ ಪತ್ರದ ಆಧಾರದ ಮೇಲೇನೆ ನನಗನ್ಸುತ್ತೆ 100ಕ್ಕೆ 100 ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದು ಗ್ಯಾರಂಟಿ. ಯಾಕೆ ಅಂತ ಹೇಳಿದ್ರೆ ಈ ಪತ್ರ ಅಷ್ಟೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಪತ್ರ. ಆ ಪತ್ರದಲ್ಲಿ ಒಂದು ಲೈನ್ ಅನ್ನು ಅಳಿಸಿ ಹಾಕಿದ್ರು. ಯಾಕೆ? ವಿಜಯನಗರ ಬಡಾವಣೆ 3 ಮತ್ತು 4ನೇ ಹಂತದಲ್ಲಿ 14 ಸೈಟ್ಗಳನ್ನ ನನಗೆ ಕೊಡಲು ವಿನಂತಿ ಅಂತ ಅನ್ನುವಂಥ ಲೈನ್ ಅನ್ನ ತೆಗೆದುಹಾಕಿದ್ದಾರೆ, ವೈಟ್ನರ್ ಹಚ್ಚಿದ್ದಾರೆ. ಈಗ ನಮ್ಮ ಸಿದ್ದರಾಮಯ್ಯ ಅವರು ಏನು ಶುದ್ಧರಾಮಯ್ಯ ಅಂತ ಇತ್ತು, ಅವರು ಶುದ್ಧರಾಮಯ್ಯ ಅಲ್ಲ, ಭ್ರಷ್ಟರಾಮಯ್ಯ, ಸಿದ್ದರಾಮಯ್ಯ ಅಲ್ಲ, ಸುಳ್ಳು ರಾಮಯ್ಯ. ಈ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಡಬೇಕು ನೈತಿಕ ಹೊಣೆ ಹೊತ್ತು ಮತ್ತು ಕಾನೂನಿನ ಜವಾಬ್ದಾರಿಯಿಂದ ಅನ್ನೋದನ್ನು ನಾನು ಮತ್ತೆ ಆಗ್ರಹ ಪಡಿಸ್ತಾ ಇದ್ದೀನಿ.